ಔರಾದ್ ಬಿ ಪಟ್ಟಣ ಸರ್ಕಾರಿ ಗಾಯರಾಣ ಸರ್ವೆ ನಂಬರ್ 183 ಮತ್ತು 205ರಲ್ಲಿ ವಿಸ್ತೀರ್ಣ 2 ಎಕರೆ ಭೂಮಿ ಅಲೆಮಾರಿ ಅಥವಾ ಅರೆ ಅಲೆಮಾರಿ ಜನಾಂಗದವರ ನಿವೇಶನಕ್ಕಾಗಿ ದಿನಾಂಕ 22-12-2022 ಹಾಗೂ 3-3-2022ರಂದು ಜಮೀನು ಮಂಜೂರಾತಿಯಾಗಿದ್ದು, ಆದರೆ ಕಳೆದ 3 ವರ್ಷಗಳ ಹಿಂದೆ ಸರ್ವೆ ನಂಬರ್ 183 ಮತ್ತು 205ರಲ್ಲಿ ಕೇವಲ ಹೆಸರಿಗೆ ಮಾತ್ರ ಪಹಣಿ ಪತ್ರಿಕೆಯಲ್ಲಿ ಹೆಸರಿಗೆ ಮಾತ್ರ 2 ಎಕರೆ ಜಮೀನು ಅಲೆಮಾರಿ ಜನಾಂಗಕ್ಕೆ ನಿವೇಶನಕ್ಕಾಗಿ ಕಾಯ್ದಿರಿಸಲಾಗಿದೆ ಎಂದು ದಾಖಲಿಸಲಾಗಿದೆ. ಆದರೆ ಕಾಯ್ದಿರಿಸುವ ಭೂಮಿಯು ಪ್ರತ್ಯೇಕ ಭೂ ದಾಖಲೆ ಹಾಗೂ ಪ್ರತ್ಯೇಕ ಪಹಣಿ ಮಾಡಿ ಹಾಗೂ ಪ್ರತ್ಯೇಕವಾಗಿ ನಿವೇಶನ ಹಕ್ಕು ಪತ್ರ ನೀಡಿ ಮನೆಗಳು ನಿರ್ಮಿಸಿ ಹಾಗೂ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡಬೇಕೆಂದು ಒತ್ತಾಯಿಸಿ ಇಂದು ದಿನಾಂಕ 19-1-2026ರಿಂದ ನಮ್ಮ ಬೇಡಿಕೆಗಳು ಈಡೇರಿಸುವವರೆಗೆ ಔರಾದ್ ಪಟ್ಟಣ ತಹಸೀಲ್ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು. ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಸಂತೋಷ್ ಕೆ ಸಿಂಧೆ ಕೋಶಾಧ್ಯಕ್ಷರು, ಅನಿಲ್ ಭುಜಂಗಿ ಕಾರ್ಯದರ್ಶಿ, ದತ್ತಾತ್ರೇಯ ದತ್ತುರೆ ಜಿಲ್ಲಾಧ್ಯಕ್ಷರು ದಲಿತ ಮಹಾಸಭಾ, ಪ್ರವೀಣ್ ಕಾರಂಜೆ ಅಧ್ಯಕ್ಷರು Aurad Indian National Bhim Army, Dinesh Shinde ಪ್ರಧಾನ ಕಾರ್ಯದರ್ಶಿ ಯುವ Indian National Bhim Army, Santosh Suryavanshi ಮುಖಂಡರು Aurad B Bhanujayar National Bhim Army, Rajkumar Shinde ಜಿಲ್ಲಾಧ್ಯಕ್ಷರು ಧ್ವನಿ ಸಂಘಟನೆ, ದಿಲೀಪ್ ವರ್ಮಾ ರಾಜ್ಯಾಧ್ಯಕ್ಷರು Indian National Bhim Army, Amaresh Kudre ಜಿಲ್ಲಾಧ್ಯಕ್ಷರು ಭೀಮ್ ಆರ್ಮಿ, ತುಕಾರಾಂ ಹಸ್ಮುಖಿ ಅಧ್ಯಕ್ಷರು ಔರಾದ್ ದಲಿತ ಸಂಘಟನೆ ಸಂಘ ಭೀಮ್ ಆರ್ಮಿ, ಫಿರ್ದೋಸ್ ಪಟೇಲ್ ಜಿಲ್ಲಾಧ್ಯಕ್ಷರು ಟಿಪ್ಪು ಕ್ರಾಂತಿ ಸೇನಾ, ವಿನೋದ್ ರತನ್ ಸಂಸ್ಥಾಪಕರು ದಲಿತ ಯೂನಿಟಿ ಮೂವ್ಮೆಂಟ್, ಗಣಪತಿ ವಾಸುದೇವ್ ಹಿರಿಯ ಮುಖಂಡರು, ಸುಂದರ್ ಮೇತ್ರೆ ಯುವ ಮುಖಂಡರು ಔರಾದ್, ಅಖಿಲೇಶ್ ಸಾಗರ್ ಭೀಮ್ ಆರ್ಮಿ, ಏಕತಾ ಮಿಷನ್, ಸುಭಾಷ್ ದಾಂಡಕರ್, ಕೃಷ್ಣ ದಾಂಡೇಕರ್, ಬಸವರಾಜ್ ಕಾಂಬಳೆ ಇನ್ನಿತರರು ಔರಾದ್ ತಾಲೂಕಿನ ಸರ್ವ ಸಂಘಟನೆಗಳ ಸದಸ್ಯರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಜಯವಂತ್ ಮೇತ್ರೆ, ಔರಾದ್. ಇದು ನಿಮ್ಮ UPPE NEWS ನೇರ ನಿತ್ಯ ನಿರ್ಭೀತ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ನಾವು ಕಡೆಗೆ ನಮ್ಮ ಜೀವನ ಇವತ್ತು ನಮ್ ಕಮ್ಸೆ ಕಮ್ ಅಂದ್ರೆ 80 ವರ್ಷ ಚಿಲ್ಲರ್ ಆಗ್ಲತ್ತ ನಮ್ಮ ಕಾಂದನ್ ಇದು. ಬರೀ ಅದೇ ಕೇಳ್ತಾ ಹೊಂಟದ, ಅದೇ ಕೇಳ್ತಾ ಹೊಂಟದ. ಇನ್ನ ತನಕ ನಮ್ಗೆ ಸವಲತ್ತು ಸಿಕ್ಕಿಲ್ಲ, ಇನ್ನ ತನಕ ಸವಲತ್ತು ಸಿಕ್ಕಿಲ್ಲ. ಔರಾದಾಗಲಿ ಬೀದರ್ ಜಿಲ್ಲೆ ಆಗಲಿ ಎಲ್ಲಿ ಬೇಕಾದ್ರೆ ನೀವು ಬೀದರ್ ಕ್ಷೇತ್ರದಾಗ ಎಲ್ಲರಿಗೆ ಪುನಃ ಈ ಸಮಾಜ ಏನು ಮಾಡ್ತಂತ ಏಳು ಮನೆ ಹತ್ಕೊಂಡು ತಿಂಬ ಬೇಡವ್ರು. ನಾವು ಬೇಡ್ಕೊಂಡು ತಿಂಬಸ್ತಾನೆ ನಮ್ಗೆ ಹೊಟ್ಟೆ ತುಂಬಲು. ನಮ್ಮ ಮಕ್ಕಳಿಗೆ ಏನಂತ ಸಲುವಿಲ್ಲ, ನಾವು ಏನಂತ ಮಾಡಬೇಕು? ನಮ್ಮನ್ನು ಭೀ ಗೌರ್ಮೆಂಟ್ ಸವಲತ್ತು ಕೊಡ್ರಿ. ಈಗ ಇರ್ಲಕ್ಕ ಮನೆ ಆಸರಿಲ್ಲ, ಕೂಡ್ಲಕ್ಕ ಜಾಗ ಆಸರಿಲ್ಲ. ನಾವು ಎಲ್ಲಿ ಸಾಯ್ಬೇಕು? ನಾವು ಎಲ್ಲಿ ಸಾಯ್ಬೇಕು? ನಾವು ಇಲ್ಲಿಂದ ಬೆಂಗಳೂರು ತಾನೇ ಭೀ ಹೋಗಿದ್ದು, ಬೆಂಗಳೂರಿಗೆ ಒಂದು ನಾಲ್ಕೈದು ಸಲ ಹೋಗಿ ಪ್ರೋಗ್ರಾಮ್ ಮಾಡಿದ್ದು, ದಿಲ್ಲಿ ತನಕ ಹೋಗಿದ್ದು, ಎಲ್ಲಾರ ಕುಡ್ತಾ ಕುಡ್ತಾ ಅಂಬದ ಚಕ್ಕರ್ದಾರ. ಇನ್ನ ತನ ನ್ಯಾಯ ಸಿಕ್ಕಿಲ್ಲ ನಮ್ಗೆ. ಈಗ ಲಾಸ್ಟಿಗೆ ನಾವು ಸಾಯ ಮೂಮೆಂಟೇ ಬಂದದ, ನಮ್ಗೆ ನ್ಯಾಯ ಸಿಗಬೇಡದಂದ್ರೆ ಇದು ಅನ್ಯಾಯ ಆಗಲಿ.
ಮಾನ್ಯ ಶಾಸಕರಿಗೆ
ತಿಳಿಸಿದ ಸರ್, ಇಡೀ ಕರ್ನಾಟಕ ಕ್ಷೇತ್ರ ಗೊತ್ತದ ಸರ್. ಅಲೆಮಾರಿ ಸಿಂಧೋಳ ಸಮಾಜ ಈ ಕಲಾಕಾರ ಎಲ್ಲಿ ತನ ಹೋರಾಟ ಮಾಡ್ರ ಅಂತ ನಮ್ಗೆ ಇಡೀ ಕರ್ನಾಟಕನೂ ತುಂಬಾ ಗೊತ್ತದ.
ಶಾಸಕರು ಏನಂದ್ರು?
ಶಾಸಕರು ಅದೇ ನೋಡಮ್ರಿ ಅನ್ಲತ್ತಾವ, ನೋಡಮ್ಮ ಹೇಳ್ತಾರ, ನೋಡಂದು ನೋಡಮ್ಮ, ಇನ್ನ 4 ದಿನ ನೋಡಮ್ಮ, ವೇಟ್ ಮಾಡ್ರಿ ವೇಟ್ ಮಾಡ್ರಿ ಅಂತ ಎಷ್ಟ್ ದಿನ ವೇಟ್ ಮಾಡ್ಯಾರ. ಇವತ್ತು ನಮ್ಮ ಜೀವನ ವೇಟ್ ಮಾಡಿದಾಗ ನಾಶನಾಗ ನಡ್ದದ. ಇವತ್ತು ನಮ್ಮ ಮಕ್ಕಳು ಬಿ ಇವತ್ತು ಸ್ಕೂಲ್ ನಡ್ದಾಗ ಓದ್ಲತ್ತ, ಮುಂದೆ ಮಕ್ಕಳಿಗೆ ಏನ್ ಮಾಡ್ಬೇಕು ನಾವು? ರೋಡದಲ್ಲಿ ಗುಡ್ಸಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಒಂದು ಟೈಮಿಗೆ ಊಟ ಇಲ್ಲ, ತಿಂಡಿಲ್ಲ, ಅವ್ರು ದುಡ್ಕೊಳಕ್ ಅರಿಬಿಲ್ಲ ರೀ. 5 ಮಂದಿ ದಾನ ಮಾಡ್ಲತ್ತವ್ರಿಗೆ ನಿಮ್ಮಂತವ್ರು ಗರೀಬರ್ಕಿತ್ತು ಮಕ್ಕಳಿಗೆ ಈ ತರಕ್ಕೆ ಇಕ್ಬಾರ್ದಪ್ಪ, ಚಲೋ ಇಕ್ಕೋರಿ, ಸ್ಕೂಲ್ ಓದಿಸ್ರಿ ಅಂತ ಬೇರೆ ಮಂದಿ ದಾನ ಮಾಡ್ಲತ್ತಾವ. ನೀವು ಸರ್ಕಾರ ಸಹಾಯ ಮಾಡ್ಲಕ್ ಆಗಲ್ದಂದ್ರ ನಾವ್ ಎಷ್ಟ್ ದಿನ ಕಟ್ಟಡ ನೋಡೋದು? ಅವ್ರು 70-80 ವರ್ಷದಿಂದ ಸರ್ ನಾವ್ ಇದೇ ಕಟ್ಟಡ ನೋಡ್ತಾ ಇದ್ದು ಜೀವನದಾಗ. ಇವತ್ತು ನಮ್ಗ ಆಸರಿಗಿರಲ್ಲದ್ರ ಪರವಾಗಿಲ್ಲ, ಇವತ್ತು ನಮ್ಮ ಮುಂದಿನ ಮಕ್ಕಳು ಭವಿಷ್ಯತಕ್ಕಾರ ಆಸರಿ ಮಾಡ್ರಿ. ನಮ್ಮ ಮಕ್ಕಳಿಗೆ ಮುಂದೆ ಮಕ್ಕಳಿಗೆ ನಂಗೆ ಆಸರ ಮಾಡಿದ್ರಿ ನೀವು ಆಸೆ ಮಾಡಿದ್ರ ತಿಳ್ಕೊರಿ. ಮುಂದಿನ ಫ್ಯೂಚರ್ದಾಗ ಆ ಮಕ್ಕಳು ಸಾಧಿಸೋ ನಿಮ್ ಪಾಳಿಗೆ ಇರ್ತಾವ, ನಮ್ಮ ಪಾಳಿಗೆ ಇರಲ್ಲ. ಇವತ್ತು ನಾವು ಅನ್ಯ ಜನರ ಜಾತಿ ಓಟಿಂಗ್ ತಕೊಂಡು ನಿಮ್ಗೆ ರಾಜಕೀಯ ಮಾಡ್ಲಕ್ಕ ಅಧಿಕಾರ ನಿಮ್ಗೆ ಬಂದದೆ. ಆ ಮುಂದೆ ಮಕ್ಕಳು ಓದಿ ಭವಿಷ್ಯತ್ತು ಕೊಡ್ತಾರೆ, ಅದು ಬಿ ಅಧಿಕಾರ ನಿಮ್ ಕ್ಷೇತ್ರಕ್ಕೆ ಬರೋಲ್ಲ. ಈ ದೇಶಕ್ಕೆ ಓದಿ ಬಿಟ್ಟು ಈ ದೇಶಕ್ಕೆ ಬೆಳೆದು ಮತ್ತೊಂದು ದೇಶಕ್ಕೆ ಹೋಗಿ ಸೇರಾರಂತ ಇಲ್ಲ. ಆಯ್ತು ಸರ್. ರಾಮ್ಲು,
ನಮ್ಮ ಹೆಸರು.
ತಮ್ಮ ಹೆಸರು ರಾಮ್ಲು, ತಂದೆ ಹೆಸರು ಬಿಚ್ಚಪ್ಪ, ನಂದು ಜನವಾಡ ಗ್ರಾಮ, ಬೀದರ್ ಜಿಲ್ಲಾ.
ಪಾಯ ಆದರೂ ಇಟ್ಟು ಹೋಗ್ತೀನಿ ಅಂತ ಹೇಳಿದ್ದೀನಿ. 72 ಮನೆಗೆ ಪಾಯ ಹಾಕ್ಸ್ತೀನಿ. ಅದ್ರ ಮುಂದಿಂದು ಹಂತ ಹಂತವಾಗಿ ಬರುತ್ತೆ. ಸೊ ಹಾಗಾಗಿ ಅದನ್ನು ಮೊನ್ನೆ ಮೇಡಮ್ ಅವರು ಈಗ ಹೇಳಿದ್ರು, ಅಲ್ಲಿ ಇಲ್ಲಿ ಅಂತ ಜಗಳ ಆಡ್ದೇನೆ ನಿಮ್ಮ ನೋವನ್ನು ನಾವು ಅರ್ಥಕೊಂಡು ಈಗಾಗಲೇ ಸ್ಪಂದಿಸಿದ್ದೀವಿ. ಆದಷ್ಟು ಬೇಗ ಇನ್ನೊಂದು 3-4 ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಆದರೆ ನಿಮಗಿಂತ ಜಾಸ್ತಿ ಅದು ನನಗೆ ಖುಷಿ ಕೊಡುತ್ತೆ. ಸೊ ಇಷ್ಟು ಹೇಳ್ತಾ ಮಾನ್ಯ ಇಲ್ಲ, ಇದಕ್ಕೆ ನಿವೇಶನ ಆಗಿದ ಮೇಲೆ ಅದಕ್ಕೆ ಮನೆ ಇದಕ್ಕೆ ಹಕ್ಕುಪತ್ರದಲ್ಲಿ ಕಟ್ಕೊಂಡಿರ್ತಾರೆ. ಅಂಥ ಭೂಮಿಗಳಿಗೆ ಅಕ್ರಮದಿಂದ ಸಕ್ರಮ ಮಾಡಿ ಕೊಡುವಂಥದಕ್ಕೆ ಅವು ಹಕ್ಕುಪತ್ರ, ಅದ್ರ ಪ್ರೊಸೀಜರ್ ಬೇರೆ. ಮನೆ ಕಟ್ಟ ಮೇಲೆ ಎಲ್ರಿಗೆ ಮತ್ತೆ ಅಲಾಟ್ಮೆಂಟೇ ಮಾಡ್ತಾರಲ್ಲ, ಮನೆ ಕಟ್ಟ ಮೇಲೆ ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ ಆ ಫಲಾನುಭವಿಗಳಿಗೆ. ಮೊದಲನೇ ಹಂತದಲ್ಲಿ 72 ಮನೆಗಳದ್ದು ಒಂದು ಎಸ್ಟಿಮೇಟ್ ರೆಡಿಯಾಗಿ, ನಾನು ಮೊನ್ನೆ ಕೂಡ ರಾಹುಲ್ ಅವ್ರಿಗೆ ಮಾತಾಡ್ತಿದ್ದೆ. ನಾವು ಅದೇ ಇದು ಈ ಲ್ಯಾಂಡ್ ಕೂಡ ಮಂಜೂರಾಗಿ ಕಳೆದ 2 ವರ್ಷ ಆಯಿತು, ಬಟ್ ಒಂದು ಕಲ್ಲಾದರೂ ಇಡಬೇಕು ಅಂತ ಹೇಳಿದೆ. ಸೊ ಮೊದಲನೇ ಮೀಟಿಂಗ್ನಲ್ಲಿ ನಾವು ಎಸ್ಟಿಮೇಟ್ ಮಾಡೋಕ್ಕೇ 2-3 ವರ್ಷ, 2-3 ತಿಂಗಳು ತೊಗೊಂಡ್ರು KRIDL. ಇವಾಗ ಎಸ್ಟಿಮೇಟ್ ಇದೆ, ಅದನ್ನು ಗೌರ್ಮೆಂಟ್ ಪ್ರಸ್ತಾವನೆ ಇದೆ. ನಿಮ್ಗಳಲ್ಲೂ ಕೂಡ ನಾನು ಕೇಳ್ಕೊಳ್ಳೋದಂದರೆ ಫಾಲೋ ಅಪ್ ಅಲ್ಲಿ ಮಾಡಿ. ಸಮಾಜದ ಮುಖಂಡರುಗಳಾಗಲಿ, ನಾಗನಾಥ್ ಅವರಾಗಲಿ, ಶಶಿಕಲಾ ಆಗಲಿ, ರಾಹುಲ್ ಆಗಲಿ, ಯಾರೇ ಇದ್ದೀರಾ ನೆಕ್ಸ್ಟ್ ನೀವು ಫಾಲೋ ಅಪ್ ಮಾಡಬೇಕಾಗಿರೋದು. ಈಗ ಇನ್ನೊಂದು ನಾನು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ ಏನು ಆ ಇಲಾಖೆಯಿಂದ ಬರೀತಾರೆ, ಆ ಲೆಟ್ರ್ ಒಂದು ಕೊಡ್ತೀನಿ. ಅದ್ರ ಬೆನ್ನಿಗೆ ನೀವು ಸ್ವಲ್ಪ ಅಲ್ಲಿ ಫಾಲೋ ಅಪ್ ಮಾಡಿದಾಗ ಬೇಗ ಬೇಗ ತ್ವರಿತಗತಿಯಲ್ಲಿ ಆಗುವಂಥದ್ದು ಮಾಡಿ. ಇನ್ನೊಂದು 5-6 ತಿಂಗಳುಗಳಲ್ಲಿ ಹತ್ರ ಬಂದಿದೆ, ನಿಮ್ಮದು ಒಂದು ಕಲ್ಲಾದರೂ ಇಡುತ್ತೆ. ಅದಕ್ಕೆ ಅವ್ರಿಗೆ ಸಿಗುತ್ತೆ ಇವ್ರಿಗೆ ಸಿಗದೆ ಅಂತ ಗೊಂದಲ ಯಾರೂ ಇಟ್ಕೋಬಾರ್ದು, ಎಲ್ರಿಗೂ ಸಿಗುತ್ತೆ. ಇವಾಗ ಇದ್ದಿರೋದಂತೂ ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ಇದೇ ಸಮಾಜದಲ್ಲಿ ಹರಡಿಸಿ. ಹಕ್ಕುಪತ್ರ ಬೇರೆ, ಇದು ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಕ್ಕುಪತ್ರ ಇರೋದು ಅಕ್ರಮ ಸಕ್ರಮ, ಯಾವುದು ಮನೆಗಳು ಆಲ್ರೆಡಿ ಸರ್ಕಾರಿ ಭೂಮಿಯಲ್ಲಿ ಅನಧಿಕೃತವಾಗಿ ಮನೆ ಕಟ್ಕೊಂಡಿರ್ತಾರೆ, ಅದನ್ನು 94 CC ಅಡಿಯಲ್ಲಿ ಅಕ್ರಮದಿಂದ ಸಕ್ರಮಗೊಳಿಸುವುದು ಅದು ಬೇರೆ. ಇದು ಹೊಸದಾಗಿ ನಿವೇಶನ. ಇದನ್ನು ನಾವು ಮೊದಲನೇ ಹಂತದಕ್ಕೆ ಸ್ವಲ್ಪ ಡಿಲೇ ಆಗಿದೆ ಅಂದರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅದರಲ್ಲಿ ಲೋನ್ ಕಮ್ ಇನ್ಸೆಂಟಿವ್ ಇದೆ, ಅಂದರೆ ಅರ್ಧ ಲೋನು ಅರ್ಧ ಈ ರೀತಿ ಇರೋ ಕಾರಣ. ಬಟ್ ಇವ್ರು ಯಾರು ಬಡವರು ಎಲ್ಲರೂ ಅವರಿಂದ 1 ಲಕ್ಷ ರೂಪಾಯಿ ಹಾಕೋದು ಕಷ್ಟ ಇದೆ. ಸೊ ಹಾಗಾಗಿ ಅವ್ರು ಲೋನ್ ಮಾಡಿಕೊಂಡು ಮನೆ ಕಟ್ಸ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ ಅಂದ್ಕೊಂಡು ಆ ಒಂದು ಪ್ಲ್ಯಾನನ್ನು ಡ್ರಾಪ್ ಮಾಡಿ ಸರ್ಕಾರದಿಂದನೇ ಕಟ್ಸ್ಕೊಡುವಂಥದ್ದು. ಇದು ಕಂಪ್ಲೀಟ್ಲಿ ಸರ್ಕಾರದಿಂದ ಮನೆ ಕಟ್ಸ್ಕೊಂಡು ಡೈರೆಕ್ಟ್ ಅವರಿಗೆ ಮನೆ ಪತ್ರ ಮನೆಗೆ ಫಲಾನುಭವಿಗಳಿಗೆ ಕೊಡುವಂಥದ್ದು ಇದೆ. ಸೊ ಅದು ಮುಂದಿನ ದಿವಸದಲ್ಲಿ ಆಗುತ್ತೆ. ಆದಷ್ಟು ಯಾರಾದರೂ ನುರಿತ ಅಥವಾ ಸ್ವಲ್ಪ ಕಲ್ತವರು ಇದ್ರ ಬಗ್ಗೆ ಫಾಲೋ ಅಪ್ ಮಾಡಿ, ಇದರಿಂದ ನಮಗೂ ಸ್ವಲ್ಪ ಸ್ಪೀಡಪ್ ಮಾಡೋಕ್ಕೆ ಈಸಿ ಆಗುತ್ತೆ.
ಸರ್, ಇವ್ರಿಗೆ ಏನಾರ ಕೊಡೋದು ಸರ್ವೆ ನಂಬರ್ ಅದ ರೀ ಹೆಂಗೆ?
ಥೋಡ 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 ನಿಂದ್ರ ನಿಂದ್ರ, 1 ಮಿನಿಟ್, 1 ಮಿನಿಟ್. ಇದು ಅಲಾಟ್ಮೆಂಟ್ ಆಗಿದ್ದು 205 survey number sir. ಈಗ 183 survey number.
ನಾನು ಬರೋಕ್ಕಿಂತ ಮುಂಚೆನೇ 183 ಸರ್ವೆ ನಂಬರ್ ಕೂಡ ಈಗ ಪಾಣಿಯಲ್ಲಿ ಅಲೆಮಾರಿ ಅಂತಲೇ ಇದೆ ನಾನು ನೋಡ್ದಂಗೆ. ಬಟ್ ಕಳೆದ ಒಂದು ಹಳೆ ಫೈಲ್ ನೋಡಿದಾಗ 2023 ಅನ್ಕೋತೀನಿ, 22ರಲ್ಲಿ ಒಂದು ಅದು DC ಆಫೀಸ್ಗೆ ಕ್ಯಾನ್ಸಲೇಷನ್ಗೆ ಅಂತ ಹೋಗಿದ್ದಿದೆ, ಅದು ಅಲ್ಲೇ ಪೆಂಡಿಂಗ್ ಇದೆ. ಸೊ ಅದು ಮೇಲಾಧಿಕಾರಿಗಳಿಂದ ನಾನು ಸಕ್ಷಮ ಪ್ರಾಧಿಕಾರ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಸರಿಯಲ್ಲ. ಸೊ ಅದನ್ನು ನಾನು ಬರೋಕ್ಕಿಂತ ಮುಂಚೆ, ನಾನು ಬಂದಮೇಲೆ ಆಲ್ರೆಡಿ 205 ಇತ್ತು. ಅದನ್ನು ಬಿಟ್ಟು ಕೂಡ ಮತ್ತೆ ಬೇಕಾದರೆ ಒಂದು ಇನ್ನೂ 2 ಎಕರೆ ಕಡಿಮೆ ಬೀಳುತ್ತೆ ಅಂದರೆ ಮಾಡೋಣ್ಗಾವ್ನಲ್ಲೂ ರಿಸರ್ವ್ ಅಂತ ಮಾಡಿದ್ದೀವಿ, ಇಲ್ಲಿಂದ 6-8 ಕಿಲೋಮೀಟರ್ದು. ಬಟ್ ನನ್ನ ಉದ್ದೇಶ, ನಾನು ಪ್ರತಿ ಸಾರಿ ಪಾಪ ನಾಗನಾಥ್ ಆಗಲಿ ಶಶಿಕಲಾ ಬಂದಾಗ ಅದು ಇದು ಜಗಳ ಆಡಬೇಡಿ, ಒಂದು ಮನೆ ಅಡಿಗಲ್ಲಾದರೂ ಇಡಿ, ಅದೇ ಒಂದು ಸಕ್ಸಸ್ ಅಂತ ಹೇಳ್ತಿರ್ತೀನಿ. ಸೊ ಅಟ್ಲೀಸ್ಟ್ ಇನ್ನೊಂದು 5-6 ತಿಂಗಳಲ್ಲಿ ಪಕ್ಕಾ ಒಂದು ಮನೆ ಕೈ ಕಲ್ಲಾದರೂ ಇಟ್ಟಿರ್ತೀನಿ.
ಇನ್ನೊಂದು ರಿಕ್ವೆಸ್ಟ್ ಸರ್, ಒಂದು 105 ಸರ್ವೆ ನಂಬರ್ ಮಹಾಡೋನ್ಗಾವ್ನಲ್ಲಿ ಹೊಸ ಪ್ರಪೋಸಲ್ ಕಳಿಸಿದಿರಿ. ಇನ್ನೊಂದು 183 ಸರ್ವೆ ನಂಬರ್ ಏನು 2 ಎಕರೆ ಜಮೀನು ಏನು ಅಲಾಟ್ಮೆಂಟ್ ಮಾಡಿದಿರಿ, ಅದು ರದ್ದುಗೊಳಿಸ್ರಿ ಅಂತ ಕೂಡ ನೀವು ಪ್ರಪೋಸಲ್ ಕಳಿಸಿದಿರಿ. ಈಗ 2 ಎಕರೆನಲ್ಲಿ ನೀವು ಏನು ನಿವೇಶನ ಮಂಜೂರಾತಿ ಏನು ರಿಕ್ವೆಸ್ಟ್ ಲೆಟರ್ ಪ್ರಸ್ತಾವನೆ ಕಳಿಸಿದಿರಿ, ಅದು ಒಳ್ಳೆ ಡಿಸಿಷನು, ನಾವು ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೇವೆ. ಬಟ್ 183 ಸರ್ ಇದು ಭಾಳಷ್ಟು ಫ್ಯಾಮಿಲಿಗಳು, ಅಬೌಟ್ 300 ಅಬೌವ್ ಫ್ಯಾಮಿಲೀಸ್, ಆ 2 ಎಕರೆ ಸಾಕಾಗಂಗಿಲ್ಲ. ಹಾಗಾಗಿ ನೀವು ಅದು ಕ್ಯಾನ್ಸಲ್ ಕೂಡ ಆಗಿಲ್ಲ.
ನೀವು ಒಂದು ಪಟ್ಟಣ ಪಂಚಾಯತ್ಲಿಂದ 2 ಎಕರೆ 183 ಸರ್ವೆ ನಂಬರ್ದಾಗ ಲೇಔಟ್ ಮಾಡಿ ಹಕ್ಕುಪತ್ರ ವಿತರಣೆ ಮಾಡ್ಬೇಕಂತ ನಮ್ಮ ಕೋರಿಕೆ ಅದ. ಬರೀ 205 ಸರ್ವೆ ನಂಬರ್ನಲ್ಲಿ ಇಷ್ಟು ಜನರಿಗೆ ಇರ್ಲಕ್ಕಾಗಲ್ಲ, ಇವ್ರಿಗೆ ಮೂಲ ಸೌಕರ್ಯ ಕೂಡ ಕೊಡ್ಲಕ್ಕ ಆಗಲ್ಲ. ವಿಶೇಷವಾಗಿ ಇವ್ರ ಮಕ್ಕಳು ಬಹಳಷ್ಟು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಅಭಿವೃದ್ಧಿ ನಿಗಮ ಇದೆ ಹಿಂದುಳಿದ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ. ಅದ್ರ ಜೊತೆ ಜೊತೆಯಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಜನ SC ST ಬರೋದು ಕೂಡ ಇದೆ, ಅದು ಕೂಡ ನಿಗಮ ಇದೆ. ಮತ್ತು ಅದ್ರ ಜೊತೆ ಜೊತೆಯಲ್ಲಿ ಕೋಶ್ ಕೂಡ ಇದೆ ಸಪ್ರೇಟ್ ಹಣಕಾಸು ವ್ಯವಸ್ಥೆ ಮಾಡ್ಲಕ್ಕೆ. ಈಗ ಎಲ್ಲ ರೀತಿಲಿಂದು ಸೌಲಭ್ಯ ಇರ್ಲಕ್ಕಾಗ್ಬಿ ನಾವು ಅವ್ರೇನು ಸರ್ಕ್ಯುಲರ್ ನೀವು ಸ್ಟಡಿ ಮಾಡಿದ್ರೆ ಗೊತ್ತಾಯ್ತದ ನಮಗೆ. ಪೇಪರ್ ವರ್ಕ್ ಡಿಪಾರ್ಟ್ಮೆಂಟ್ಲಿಂದ ಏನೂ ಆಗ್ತಾ ಇಲ್ಲ. ಜಸ್ಟ್ ಸರ್ಕ್ಯುಲರ್ ಓದಬೇಕು, ಯೋಜನೆಗಳು ಓದಬೇಕು, ಆ ಬೆನಿಫಿಷರಿ ತನ ಮುಟ್ಟುವಂಥ ಕೆಲಸ ಆಡಳಿತಲಿಂದ ಆಗ್ತಾ ಇಲ್ಲ. ಇದು ಬಹಳ ದೊಡ್ಡ ಅನಾಹುತ ಇದು. ಇವರು ಈಗ 79 ಇಯರ್ಸ್ ಫ್ರೀಡಮ್ ಆದ ನಂತರ ಕೂಡ ಇವರಿಗೆ ಇರ್ಲಕ್ಕೆ ಮನೆ ಸಿಗಲ್ಲ ಅಂತಂದ್ರೆ ಎಟ್ ಗ್ಲೋಬಲ್ ಲೆವೆಲ್ದಾಗ ಇದು ಭಾಳ ದೊಡ್ಡ ಇನ್ಸಲ್ಟ್ ಅದು. ಹಾಗಾಗಿ 183 ಸರ್ವೆ ನಂಬರ್ನಲ್ಲಿ ಕೂಡ ಪಟ್ಟಣ ಪಂಚಾಯತ್ಲಿಂದ ಲೇಔಟ್ ಮಾಡಿಸ್ಬೇಕು. ಇಂಡಿವಿಜುವಲ್ ಪರ್ ಹೆಡ್ ಅದನ್ನ ಇರಲಿ, 205 ಇಲ್ಲಿ ಕೂಡ ಉಳ್ಕಿನ ಜನ ಇರ್ತಾರೆ, ಅಲ್ಲಿ ಅಷ್ಟು ಪ್ಲೇಸ್ ಸಾಕಾಗಲ್ಲ, ಇದು ಅಂತ ಸತ್ಯ. ಬಟ್ ಅದು ಕೂಡ ನೀವು ಮನುಷ್ಯನ ಮೇಲೆ ತಗೊಂಡು ಜಿಲ್ಲಾ ಅಧಿಕಾರಿ ಜೊತೆ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅವ್ರ ಜೊತೆ ಸಂಧಾನ ನಡೆಸಿ 183 ಸರ್ವೆ ನಂಬರ್ ಕೂಡ ಪ್ರಾಬ್ಲಮ್ ಸೆಟ್ರೇಟ್ ಮಾಡಬೇಕು. ಒಂದ್ಸಲ ಅಲಾಟ್ಮೆಂಟ್ ಮಾಡಿದ ನಂತರ ಡಿನೋಟಿಫೈಡ್ ಮಾಡ್ಲಿಕ್ಕೆ ಯಾರಿಗೆ ಕೂಡ ಅಧಿಕಾರ ಇಲ್ಲ, ಮೇಡಮ್ ಅವ್ರಿಗೆ ಕೂಡ ಅಧಿಕಾರ ಇಲ್ಲ. ಹಾಗಾಗಿ ಏನೋ ಒಂದು ಅಲ್ಲಿ ರಾಜಕೀಯ ಒತ್ತಡ ಇದ್ರು ಇರ್ಬೋದು, ನಾವು ಅದ್ರ ಬಗ್ಗೆ ಮಾತಾಡ್ಲಕ್ಕೆ ಹೋಗಲ್ಲ. ಬಟ್ ಇಲ್ಲಿ ಪ್ರಭು ಚವ್ಹಾಣ್ ಏನು ಶಾಸಕರು ಇದ್ದಾರೆ, 2 ಟೈಮ್ಸ್ ಏನು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿದಾಗ ಶಾಸಕರು ಕೂಡ ಇದ್ದಾರೆ. ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೇವೆ, ಅಲಾಟ್ಮೆಂಟ್ ಮಾಡಿದ್ದಾರೆ. ಬಟ್ ನೀವು ಅಲಾಟ್ಮೆಂಟ್ ಮಾಡಿ ಹಂಚಿಕೆ ಮಾಡ್ತಾ ಇಲ್ಲ, ಅದು ನಿಮ್ಮ ತಪ್ಪದ. ನಾವು ಅದಕ್ಕೆ ಖಂಡನೆ ಮಾಡ್ತೇವೆ. ಮತ್ತು ವಿಶೇಷವಾಗಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿದಾಗ ಈ ಜನ ಏನು ಅಲಿಮಾರಿ ಜನಾಗಲಿ ರಿಸರ್ವ್ ಏನು ಪುವರ್ ಕ್ಲಾಸ್ ಇರುತ್ತೆ, ಅವ್ರ upliftment economical plus social upliftment ಮಾಡೋದಕ್ಕೋಸ್ಕರ ಅದಕ್ಕಾಗಿಯೇ ರಿಸರ್ವ್ ಮಾಡಿದಿರುತ್ತೆ. ಬಟ್ ಯಾವುದೇ ಥರದ್ದು ಈ ವಿಶೇಷವಾಗಿ ಶಾಸಕರಲ್ಲಿಂದು ತಾರತಮ್ಯ ಮಾಡ್ತಾರೆ, ವಿಶೇಷವಾಗಿ SC ಜನಾಂಗದಲ್ಲಿ. ಈಗ SC ಜನಾಂಗದಲ್ಲಿ ಬಹಳಷ್ಟು ಜಾತಿಗಳವ, ಬಟ್ ಅಲ್ಲಿ ಎಲ್ಲ ಜಾತಿಗಳಿಗೆ ನ್ಯಾಯಯುತವಾಗಿ ಅವರು ಎಲ್ಲ ಸೌಲಭ್ಯಗಳು ಕಲ್ಪಿಸ್ಕೊಡ್ತಕ್ಕಂಥ ಕರ್ತವ್ಯ ಶಾಸಕರು ಇರುತ್ತೆ ಕಡೆ ಅವರು ಫೇಲ್ ಇದ್ದಾರೆ. ಹಾಗಾಗಿ 183 ಸರ್ವೆ ನಂಬರ್ ಅದ್ರದ್ದು ಲೇಔಟ್ ಮಾಡ್ಬೇಕು ಪಟ್ಟಣ ಪಂಚಾಯತ್ಲಿಂದ. ಮತ್ತು ಪ್ರಗತಿ ಪರಿಶೀಲನಾ ಏನು ಸಮಿತಿ ಇದೆ, ಆ ಸಮಿತಿದಲ್ಲಿ ಇದ್ದಿಂದ ಆಫೀಸರ್ಸ್ ಎಲ್ಲ ಇಲ್ಲಿ ಬರಬೇಕು. ನಮ್ಮ ಜೊತೆ ನಮ್ಮ ಈ ಹಕ್ಕಿ ಪಕ್ಕಿ ಏನು ಅಲೆಮಾರಿ ಅರಿಮಾರಿ ಜನರ ನಮ್ಮ ಜೊತೆ ಅವ್ರು ಸಂಧಾನ ಮಾಡಿಸ್ಬೇಕು. 183 ಸರ್ವೆ ನಂಬರ್ ಇದು ಡಿಸ್ಪ್ಯೂಟ್ ಸಾಲ್ವ್ ಆಗಲೇಬೇಕು. ಅದ್ರ ಜೊತೆಯಲ್ಲಿ ಅದು welcome ಮಾಡ್ತೇವೆ. 205ದಾಗ ನೀವು ಪ್ರಪೋಸಲ್ ಕಳಿಸಿದ್ದು ಅದು ನಿವೇಶನಗಳು ಮಂಜೂರು ಆಗಬೇಕು. ಅವೆಲ್ಲ ನಿಮ್ಮದು ಒಳ್ಳೆ ಕೆಲಸ ಮಾಡಿದಿರಿ, ಅದ್ರ ಕೂಡ ನೀವು thanks ನಾವು ನಿಮಗೆ ಹೇಳ್ತೇವೆ. ಬಟ್ 183 ಸರ್ವೆ ನಂಬರ್ದಾಗ ಆ ಕೂಡ ಅದು ಕೂಡ ಏನು ಡಿಸ್ಪ್ಯೂಟ್ ಇದೆ ಅಥವಾ ನೀವೇನು ಪ್ರಸ್ತಾವನೆ ಕಳಿಸಿರಿ ಅದು ಹಿಂದೆ ಪಡಿಸ್ಬೇಕು, ಹಿಂದೆ ಪಡೆಯಬೇಕು. ಮತ್ತು ಅಲ್ಲಿ ಕೂಡ ಅಲಾಟ್ಮೆಂಟ್ ಮಾಡಿ ಪಟ್ಟಣ ಪಂಚಾಯತ್ ಲೇಔಟ್ ಮಾಡಿ ನೀವು ಹಕ್ಕುಪತ್ರ ವಿತರಣೆ ಮಾಡ್ಬೇಕಂತ ನಿಮಗೆ ಕೋರಿತ್ತು. Thank you sir.